ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ಹೋಗೋದಾದ್ರೆ, ಇತ್ತೀಚೆಗಷ್ಟೇ ಅಂದ್ರೆ ಇದೇ ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಮನ್ರೇಗಾ ಯೋಜನೆಯನ್ನ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ವಿಬಿ-ಜಿ ರಾಮ್ಜಿ ಅಂತ ಬದಲಾಯಿಸಿ ಕೆಲವು ಹೊಸ ನಿಬಂಧನೆಗಳನ್ನ, ಷರತ್ತುಗಳನ್ನ ಅದರೆಲ್ಲ ಹಾಕಿ ತಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶಾದ್ಯಂತ ವಿರೋಧ ವ್ಯಕ್ತವಾಗಿದೆ. ಬರೀ ವಿರೋಧ ಪಕ್ಷಗಳು ಮಾತ್ರ ಅಲ್ಲ, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿವೆ, ಇದನ್ನ ಹಿಂಪಡಿಬೇಕು ಅಂತ ಆಗ್ರಹಿಸಿವೆ. ಹೋರಾಟಗಳು ಅಲ್ಲಲ್ಲಿ ನಡೀತಾ ಇದೆ. ಮೊನ್ನೆ ಕಾಂಗ್ರೆಸ್ನ ಸಿಡಬ್ಲ್ಯೂಸಿ ಸಭೆಯಲ್ಲಿ ಮುಖ್ಯವಾಗಿ ಚರ್ಚೆ ಆಗಿದ್ದು ಇದೇನೆ. ಜನವರಿ ಐದನೇ ತಾರೀಕಿಂದ ಈ ಕುರಿತಾಗಿ ರಾಷ್ಟ್ರವ್ಯಾಪಿ ಹೋರಾಟವನ್ನ ನಡೆಸೋದಕ್ಕೆ ಕಾಂಗ್ರೆಸ್ ನಡೆಸ್ಕೊಳ್ತಾ ಇದೆ. ಇದೇ ಹೊತ್ತಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ವಿಬಿ-ಜಿ ರಾಮ್ಜಿ ಮಸೂದೆಯನ್ನ ಸ್ಥಗಿತಗೊಳಿಸಿ ಅದನ್ನ ತಡೆ ಹಿಡೀರಿ, ಅದನ್ನ ಅನುಷ್ಠಾನ ಮಾಡಬೇಡಿ ಅನ್ನೋ ಆಗ್ರಹವನ್ನ ಅವರು ಪತ್ರದಲ್ಲಿ ಮಾಡಿದ್ದಾರೆ. ಪ್ರಮುಖವಾಗಿ ಕೆಲವು ಅಂಶಗಳನ್ನು ಅವರು ಪ್ರಚ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಒಂದು ಸಹಕಾರಿ ಒಕ್ಕೂಟ ವ್ಯವಸ್ಥೆಗೆ ಈಗ ನೀವು ತಂದಿರುವ ಮಸೂದೆ ಧಕ್ಕೆಯನ್ನ ತರತ್ತೆ. ಅದು ಒಕ್ಕೂಟ ಸರ್ಕಾರದ ಭಾಗವಾಗಿ ಸಹಕಾರ ಕ್ಷೇತ್ರಕ್ಕೆ ಅಥವಾ ಸಹಕಾರಿ ಒಕ್ಕೂಟ ವ್ಯವಸ್ಥೆ ಏನಿದೆ ಅದಕ್ಕೆ ಅದನ್ನ ದುರ್ಬಲಗೊಳಿಸೋ ನಿಟ್ಟಿನಲ್ಲಿ ಈ ಮಸೂದೆ ಇದೆ. ಮತ್ತು ಹಣಕಾಸಿನ ಹಂಚಿಕೆ ಏನಿದೆ, ಮೊದಲು ಮನ್ರೇಗಾ ಯೋಜನೆಯಲ್ಲಿ ತೊಂಬತ್ತು ಹತ್ತು, ಕೇಂದ್ರ ಪಾಲು ತೊಂಬತ್ತಿತ್ತು, ರಾಜ್ಯದ ಪಾಲು ಹತ್ತಿತ್ತು. ಹಾಗಾಗಿ ರಾಜ್ಯಗಳಿಗೆ ಹೊರೆ ಆಗ್ತಿರ್ಲಿಲ್ಲ. ಆದ್ರೆ ಈಗ ಹೊಸದಾಗಿ ವಿಕಸಿತ ಭಾರತ ಹೊಸದಾಗಿ ತಂದಿರೋ ವಿಜಿ ವಿಬಿ-ಜಿ ರಾಮ್ಜಿ ಮಸೂದೆಯಲ್ಲಿ ಈ ಪಾಲನ್ನ ಶೇಕಡ ಅರವತ್ತು ನಲವತ್ತಕ್ಕೆ ಮಾಡಲಾಗಿದೆ. ಅಂತಂದ್ರೆ ಅರವತ್ತು ಪರ್ಸೆಂಟ್ ಕೇಂದ್ರ ಕೊಡತ್ತೆ, ನಲವತ್ತು ಪರ್ಸೆಂಟ್ ರಾಜ್ಯ ಕೊಡತ್ತೆ. ಈಗಾಗಲೇ ಜಿ ಎಸ್ ಟಿ ಇರ್ಬೋದು, ತೆರಿಗೆ ಹಂಚಿಕೆ ಇರ್ಬೋದು, ಅಥವಾ ಬೇರೆ ಅನುದಾನ ಹಂಚಿಕೆಯಲ್ಲಿ ಅನೇಕ ರಾಜ್ಯಗಳು ಹಣಕಾಸಿನ ಸಮಸ್ಯೆಯನ್ನ ಎದುರಿಸ್ತಿದ್ದಾವೆ, ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಿದ್ದಾವೆ. ಇಂಥ ಸಂದರ್ಭದಲ್ಲಿ ಮನ್ರೇಗಾ ಯೋಜನೆಯಲ್ಲಿ ಶೇಕಡ ನಲವತ್ತರಷ್ಟು ಹೊರೆಯನ್ನ ಹೆಚ್ಚುವರಿಯಾಗಿ ಮೂವತ್ತರಷ್ಟು, ಮೊದಲು ಹತ್ತು ಪರ್ಸೆಂಟ್ ಇತ್ತು, ಈಗ ಹೆಚ್ಚುವರಿಯಾಗಿ ಮೂವತ್ತು ಪರ್ಸೆಂಟ್ ಹೆಚ್ಚುವರಿ ರಾಜ್ಯಕ್ಕೆ ಹೊರೆ ಬಿದ್ರೆ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಹದಗೆಡತ್ತೆ, ಬಹಳ ಕಷ್ಟ ಆಗತ್ತೆ. ಉದ್ಯೋಗದ ಖಾತ್ರಿಯನ್ನ ಗ್ರಾಮೀಣ ಭಾಗದ ಕೌಶಲ್ಯ ರಹಿತ ಕಾರ್ಮಿಕರಿಗೆ ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ಆ ಗ್ರಾಮೀಣ ಆರ್ಥಿಕತೆ ಮುನ್ನಡೆಯೋದಿಲ್ಲ, ಬಹಳ ಕಷ್ಟ ಆಗತ್ತೆ. ಆದ್ರೆ ಈ ಸಂದರ್ಭದಲ್ಲಿ ನೀವು ಮೂವತ್ ಪರ್ಸೆಂಟ್ ಹೆಚ್ಚಿನ ಹೊರೆಯನ್ನ ಹೊತ್ಕೊಳ್ಳಿ ಅಂತಂದ್ರೆ ಬಹಳ ಕಷ್ಟ ಆಗತ್ತೆ. ಮತ್ತಿದು ಸಂವಿಧಾನದ ವಿಧಿ ಇನ್ನೂರ ಐವತ್ತೆಂಟು ಮತ್ತು ಇನ್ನೂರ ಎಂಬತ್ತನೇ ವಿಧಿ ಇದೆ, ಆ ವಿಧಿಯ ಸ್ಪಷ್ಟ ಉಲ್ಲಂಘನೆ ಆಗಿದೆ. ಹಾಗಾಗಿ ಇದನ್ನ ಸ್ಥಗಿತ ಮಾಡಬೇಕು, ಇದನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ರದಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಮತ್ತು ಇದಕ್ಕೆ ಕೆಲವು ಅವರು ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹೇಗೆ ಇನ್ನೂರ ಎಂಬತ್ತನೇ ವಿಧಿ ಮತ್ತು ಇನ್ನೂರ ಐವತ್ತೆಂಟನೇ ವಿಧಿಯ ಉಲ್ಲಂಘನೆ ಹೇಗಾಗತ್ತೆ ಅನ್ನೋದು. ಈ ವಿಧಿಯ ಅಡಿಯಲ್ಲಿ, ಸಂವಿಧಾನದ ಈ ಎರಡು ವಿಧಿಗಳ ಅಡಿಯಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆಗಳಡಿ ಹಣಕಾಸು ಚೌಕಟ್ಟುಗಳನ್ನ ಜಾರಿಗೊಳಿಸೋದಕ್ಕಿಂತ ಮುಂಚೆ ಹಣಕಾಸು ಫೆಡರಲಿಸಂ, ಸಮಾನ ಅಭಿವೃದ್ಧಿ ಮತ್ತು ಸ್ಥಳೀಯ ಆಡಳಿತದ ಬಲವರ್ಧನೆಗೆ ಒತ್ತು ನೀಡ್ತಾ ರಾಜ್ಯ ಸರ್ಕಾರದೊಂದಿಗೆ ಸಮಾಲೋಚನೆಯನ್ನ ನಡೆಸಬೇಕು ಅನ್ನೋದು ಈ ವಿಧಿಗಳು ಸ್ಪಷ್ಟವಾಗಿ ಹೇಳೋದು ಸಂವಿಧಾನದ ಇನ್ನೂರ ಐವತ್ತೆಂಟು ಮತ್ತು ಇನ್ನೂರ ಎಂಬತ್ತನೇ ವಿಧಿ ಈ ತರದ ಕಾಯ್ದೆ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತರುವ ಸಂದರ್ಭದಲ್ಲಿ ಎಲ್ಲಾ ರಾಜ್ಯಗಳ ಜೊತೆ ಸಮಾಲೋಚನೆಯನ್ನ ಮಾಡಬೇಕು ಅಂತ. ಹಾಗಾಗಿ ಇದರ ಉಲ್ಲಂಘನೆ ಆಗಿದೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ವಿಪಕ್ಷಗಳ ಜೊತೆಗೂ ಇಲ್ಲ, ಯಾವ ರಾಜ್ಯ ಸರ್ಕಾರಗಳ ಸಂವಿಧಾನಾತ್ಮಕವಾಗಿ ರಾಜ್ಯ ಸರ್ಕಾರಗಳಿಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಹಳ ಪ್ರಾಮುಖ್ಯತೆ ಇರೋದ್ರಿಂದ ಯಾವ ರಾಜ್ಯ ಸರ್ಕಾರಗಳ ಜೊತೆನೂ ಇದನ್ನ ಚರ್ಚೆ ಮಾಡಿಲ್ಲ, ಹಾಗೇನೆ ಅವರ ಅಭಿಪ್ರಾಯವನ್ನು ಕೇಳಿಲ್ಲ. ಏಕಮುಖ ರೀತಿಯಲ್ಲಿ ಒಂದ್ ರೀತಿ ಸರ್ವಾಧಿಕಾರದ ಧೋರಣೆಯಿಂದ ಕೇಂದ್ರ ಸರ್ಕಾರ ಈ ಮಸೂದೆಯನ್ನ ಜಾರಿಗೆ ತಂದಿದೆ, ಕಾಯ್ದೆಯನ್ನ ಜಾರಿಗೆ ತಂದಿದೆ. ಹಾಗಾಗಿ ಇದನ್ನ ತಡೆ ಹಿಡಿಬೇಕು ಅಂತ ಸಿದ್ದರಾಮಯ್ಯನವರು ಪತ್ರದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಒತ್ತಾಯ ಮಾಡಿದ್ದಾರೆ. ಉದ್ಯೋಗ ಭರವಸೆ ಕಾಯ್ದೆ ಕೇವಲ ಕಲ್ಯಾಣ ಯೋಜನೆ ಅಲ್ಲ, ಅದು ಮಹಾತ್ಮ ಗಾಂಧಿಯವರ ಹೆಸರನ್ನ ಹೊತ್ತಿರುವ ಗ್ರಾಮ ಸ್ವರಾಜ್ಯ ಮತ್ತು ಅಂತ್ಯೋದಯದ ಮೌಲ್ಯಗಳನ್ನ ಪ್ರತಿಬಿಂಬಿಸುವ ಐತಿಹಾಸಿಕ ಹಾಗೂ ಜಾಗತಿಕವಾಗಿ ಪ್ರಶಂಸೆಗೆ ಒಳಪಟ್ಟಂತ ಹಕ್ಕಾಧಾರಿತ ಕಾನೂನು. ಈ ಕಾಯ್ದೆಯಿಂದ ಅವರ ಹೆಸರನ್ನ ತೆಗೆದುಹಾಕೋದು ಅಂತಂದ್ರೆ ಮಹಾತ್ಮ ಗಾಂಧಿಯವರ ಹೆಸರನ್ನೇ ತೆಗೆದುಹಾಕೋದು ದುರ್ಭಾಗ್ಯದ ಸಂದೇಶವನ್ನ ನೀಡುತ್ತೆ ಮತ್ತು ಅದರ ನೈತಿಕ ಶಕ್ತಿ, ಈ ಕಾಯ್ದೆಯ ನೈತಿಕ ಶಕ್ತಿಯನ್ನೇ ಕುಂದಿಸತ್ತೆ ಅಂತ ಸಿದ್ದರಾಮಯ್ಯನವರು ತಮ್ಮ ಪತ್ರದಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ ಮತ್ತು ಒತ್ತಾಯ ಮಾಡಿದ್ದಾರೆ. ಮಹಾತ್ಮ ಗಾಂಧಿಯವರ ಹೆಸರನ್ನ ಬಿಜೆಪಿಯವರು ಅಂದ್ರೆ ಕೇಂದ್ರ ಸರ್ಕಾರ ಬಿಜೆಪಿಯದ್ದು ಯಾಕೆ ತೆಗೆದ್ರು ಅನ್ನೋದೇ ಗೊತ್ತಿಲ್ಲ. ಎಲ್ಲವನ್ನ ರಾಮನ ಹೆಸರಲ್ಲಿ ನಡೆಸುವಂತ ಬಿಜೆಪಿ ಅಂದ್ರೆ ರಾಮನ ರಾಜ್ಯದ ಕನ್ಸನ್ನ ಕಂಡವರೇ ನಿಜವಾಗಿಯೂ ಮಹಾತ್ಮ ಗಾಂಧಿಯವರು. ಅವರ ಉಸಿರಿನ ಕೊನೆ ಅವರ ಒಂದು ಉದ್ಗಾರ ಕೂಡ ಅದೇ ಆಗಿತ್ತು, ಹೇ ರಾಮ್ ಅನ್ನೋದೇ ಆಗಿತ್ತು ಗೋಡ್ಸೆ ಗುಂಡಿಟ್ಟ ಸಂದರ್ಭದಲ್ಲಿ. ಅಂತಹ ರಾಮನನ್ನ ಅಂತಹ ರಾಮನನ್ನ ಕಲ್ಪಿಸ್ತಾ ಇದ್ದ ಮತ್ತು ಅವರು ಕಾಣ್ತಿದ್ದಂತ, ಅವರು ಪ್ರತಿಪಾದಿಸ್ತಿದ್ದಂತ ರಾಮ ಮತ್ತು ರಾಮರಾಜ್ಯದ ವಿಚಾರವನ್ನ ಪಕ್ಕಕ್ಕಿಟ್ಟು ಅಂಥವರನ್ನ ಹೆಸರನ್ನೇ ತೆಗೆದು ಹಾಕುವಂತ ಉದ್ದೇಶ, ಅದು ಉದ್ದೇಶ ಅಂತ ಕರೆಯೋದಕ್ಕಾಗೋದಿಲ್ಲ, ದುರುದ್ದೇಶ ಅಂತಾನೆ ಅದನ್ನ ಕರಿಬೇಕಾಗತ್ತೆ. ಅತ್ಯಂತ ಕ್ಷುಲ್ಲಕ ರಾಜಕೀಯ ಅನ್ನೋದನ್ನ ನಾವ್ ಈ ಸಂದರ್ಭದಲ್ಲಿ ಈ ಮನ್ರೇಗಾ ಹೆಸರನ್ನ ಬದಲಾವಣೆ ಮಾಡಿರೋದನ್ನ ಹೇಳ್ಬೋದು. ಜೊತೆಗೆ ಇದು ಕಾರ್ಮಿಕರ ಪರವಾಗಿಲ್ಲ, ಸಂವಿಧಾನದಲ್ಲಿ ಕೆಲಸದ ಹಕ್ಕನ್ನ ಖಾತ್ರಿಪಡಿಸಿಲ್ಲ ಸಂವಿಧಾನದಲ್ಲಿ. ಅದನ್ನ ಖಾತ್ರಿಪಡಿಸಿದ್ದು ಮನ್ರೇಗಾ ಎರಡ್ ಸಾವಿರದ ಐದರ ಯೋಜನೆ. ಇದಕ್ಕೆ ಕಮ್ಯುನಿಸ್ಟ್ ಪಕ್ಷಗಳು ಹೆಚ್ಚಿನ ಸಾಥನ್ನ ಕೊಟ್ಟಿದ್ದು ಕಾರ್ಮಿಕರ ಪರವಾಗಿ. ಗ್ರಾಮೀಣ ಭಾಗದಲ್ಲಿ ಕೌಶಲ್ಯ ರಹಿತ ಕಾರ್ಮಿಕರು ನನಗ್ ಉದ್ಯೋಗ ಕೊಡಿ ಅಂತ ಹಕ್ಕಾಗಿ ಮತ್ತು ಕಾನೂನಿನ ಮುಖಾಂತರವಾಗಿ ಕೇಳೋದಕ್ಕಿದ್ದಂತ ಅವಕಾಶವನ್ನ ಕಿತ್ಕೊಂಡು ಮಾಲೀಕರ ಪರವಾದಂತ ಕಾಯ್ದೆಯನ್ನಾಗಿ ಬದಲಾಯಿಸೋದು ನರೇಂದ್ರ ಮೋದಿ ಮತ್ತು ಬಿಜೆಪಿ ಸರ್ಕಾರ ಕಾರ್ಪೊರೇಟ್ ಪರ ಸರ್ಕಾರ ಅಂತ ಮೊದಲಿಂದಲೂ ಹೇಳ್ಕೊಂಡ್ ಬರ್ತಿದೆ. ಅದಕ್ಕೆ ಪೂರಕವಾದ ರೀತಿಯಲ್ಲಿನೇ ಅವರ ಕಾಯ್ದೆ ಕಾನೂನುಗಳು ನಿಲುವುಗಳಿರೋದು ಬಹಳ ಆಶ್ಚರ್ಯವನ್ನಂತೂ ತರೋದಿಲ್ಲ. ಆದ್ರೆ ಈ ದೇಶದ ಬಹುಸಂಖ್ಯಾತ ಕಾರ್ಮಿಕ, ಬಡವರ ಮತ್ತು ದೀನ ದಲಿತರ ವಿರುದ್ಧವಾದಂತಹ ಕಾಯ್ದೆ ಇದು ಅನ್ನೋದನ್ನಷ್ಟೇ ಈ ಸಂದರ್ಭದಲ್ಲಿ ಹೇಳ್ಬೋದು. ರಾಷ್ಟ್ರವ್ಯಾಪಿ ಹೋರಾಟಕ್ಕೆ ಸಿದ್ಧವಾಗಿರುವಂತಹ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ಯಾವ ರೀತಿ ಇದನ್ನ ಮುಂದೆ ತೆಗೆದುಕೊಂಡು ಹೋಗತ್ತೆ ಅನ್ನೋದು ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಮೊನ್ನೆ ಸಿಡಬ್ಲ್ಯೂಸಿ ಸಭೆಯಿಂದ ಆಗಮಿಸಿದ ನಂತರದಲ್ಲಿ ಪ್ರಧಾನಿಯವರಿಗೆ ಅಧಿಕೃತವಾಗಿ ಪತ್ರವನ್ನ ಬರೆದಿದ್ದಾರೆ.